ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ, ಭಾರತದ ಸುಪುತ್ರ.
ಅಣ್ಣ, ವೀರರೆಡ್ಡಿ ಅಣ್ಣ, ಹಿಂದೆ ಹಿಂದೆ ಬಂದ್ಬಿಡ್ರಿ ಆ ಕಡೆ. ಅಣ್ಣ, ಇಲ್ಲಿ ಮುಂದೆಯಿಂದ ಬರಬೇಡ್ರಿ ಅಣ್ಣ, ಪ್ಲೀಸ್.
ಇಲ್ಲಿ ಕಾಣಿಸ್ ಕಾಣಿಸ್ತು.
ನಮ್ಮ ಭಾರತ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮ ಭಾರತೀಯ ಜನತಾ ಪಾರ್ಟಿ ನಾಯಕರು, ವಿಶ್ವ ನಾಯಕರು ಅಂತೇಳಿ ಕರೆಸ್ಕೊಳ್ತಾ ಇರುವಂಥ ನರೇಂದ್ರ ಮೋದಿ ಸರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಇವತ್ತು ನಾವು ಬಳ್ಳಾರಿ ಕನಕದುರ್ಗಮ್ಮನ ದರ್ಶನ ಮಾಡಿಕೊಂಡು ಅರ್ಚನೆ ಮಾಡಿಸಿ, ಮೋದಿ ಸರ್ ಅವರ ಹೆಸರಲ್ಲೇ ಅರ್ಚನೆ ಮಾಡಿಸಿದ್ವಿ. ಅವರಿಗೆ ದೀರ್ಘಾಯುಷ್ಯ ಕೊಡಮ್ಮ ತಾಯಿ ಅಂತೇಳಿ. ಮತ್ತು ಅವ- ಬಡವರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಕೂಡ ನಮ್ಮ ವೀರಾರೆಡ್ಡಿ ಅಂಡ್ ಟೀಮ್ ನಾಗರಾಜ್ ಅವರು ಮತ್ತು ನಮ್ಮ ರಾಮಚಂದ್ರಪ್ಪಣ್ಣನವರು, ಪಾಟೀಲು ಮತ್ತು ಎಲ್ಲರೂ ಸೇರಿ ನಮ್ಮ ಕಾರ್ಪೊರೇಟರ್ಸ್ ಅಂತ ಹನುಮಂತಪ್ಪನವರು, ಇಬ್ಬರು ಹನುಮಂತಪ್ಪನವರು, ಎಲ್ಲ ಮಲ್ಲನಗೌಡರು, ಎಲ್ಲರೂ ಪ್ರತಿಯೊಬ್ಬರು ಮಂಜು, ಎಲ್ಲರೂ ನಮ್ಮ ರಾಮಾಂಜಿ ಆಗಲಿ, ನಮ್ಮ ಇನ್ನೊಬ್ಬ ರಾಮಾಂಜಿ, ಎಲ್ಲರೂ ಸೇರಿ ತೆಂಗಿನಕಾಯಿ ಇನ್ನೂರ ಒಂದು ಹೊಡೆದಿದ್ದೀವಿ. ಮತ್ತು ಇಲ್ಲಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಮಾಡಿಸಿದ್ದೀವಿ, ಟೋಟ್ಲ್ ಎಲೆ ಪೂಜೆ ಮಾಡಿಸಿದ್ದೀವಿ ಎಲ್ಲ. ಅವರಿಗೆ ನಮಗೆ ಒಂದೇ ಒಂದು ಕೋರಿಕೆ ಏನು ಅಂತಂದರೆ, ಆ ತಾಯಿ ಆಶೀರ್ವಾದದಿಂದ ಅವರು ದೀರ್ಘಾಯುಷ್ಯ ಇರಬೇಕು. ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶವನ್ನು ಎರಡು ಸಾವಿರದ ನಲವತ್ತೇಳರಲ್ಲಿ ಅಭಿವೃದ್ಧಿ ಆಗಿದ್ದಂಥ ದೇಶ ಅನ್ನೋದು ನಮ್ಮ ಗುರಿ, ಅವ್ರ ಗುರಿ ಅಷ್ಟೇ.
ಈ ಈ ದಿನ ಭಾರತದ ಪ್ರಧಾನ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರಿಗೆ ಎಪ್ಪತ್ತೈದನೇ ವರ್ಷ ಹುಟ್ಟುಹಬ್ಬದ ಅಂಗವಾಗಿ ನಾವು ಕನಕದುರ್ಗಮ್ಮ ತಾಯಿ ಆಶೀರ್ವಾದ ಇರಬೇಕಂತೇಳಿ ಅವರಿಗೆ ಇವತ್ತು ಎಲೆ ಪೂಜೆ, ಒಂದು ಇನ್ನೂರ ಒಂದು ಕಾಯಿ ಮತ್ತು ಅನ್ನದಾನ ಅನ್ನದಾನ ಅನ್ನ ಸಂತರ್ಪಣೆ ಮತ್ತು ಇವತ್ತು ಶ್ರೀರಾಮ್ಪುರ ಕಾಲೋನಿಯಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಅದು ಭಾರತ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ನಾವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಸೋಮಶೇಖರ್ ಸಾರು, ಅನಿಲ್ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮ ಮುಖಂಡರು, ಪಾರ್ಟಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಈ ದಿನ ಬಳ್ಳಾರಿ ಜಿಲ್ಲೆಯಲ್ಲಿ ವಿಜೃಂಭಣೆಯಿಂದ ನಾವು ನಾವು ನರೇಂದ್ರ ಮೋದಿ ಹುಟ್ಟುಹಬ್ಬ ಜಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು ಮತ್ತೆ ಈ ಈ ದಿನದಿಂದ ನಾವು ಅಕ್ಟೋಬರ್ ಎರಡರವರೆಗೆ ಸಶಕ್ತ ಅಭಿಯಾನವನ್ನು ಕೂಡ ನಾವು ಮಾಡ್ತಾಯಿದ್ವಿ ಜಿಲ್ಲಾದ್ಯಂತ. ಮೋದಿಗೆ ದೇವರು ಇನ್ನೂ ದುರ್ಗಮ್ಮವ್ವ ದೇವರ ಆಶೀರ್ವಾದ, ಆಯುಷು, ಆರೋಗ್ಯ ಕೊಟ್ಟರೆ ನಮ್ಮ ದೇಶ ಇನ್ನೂ ಮುನ್ನೆ ಮುನ್ನಡೆಸೋಕೆ ಆ ಶಕ್ತಿವಂತರಾಗಿರ್ಬೇಕಂತಂದರೆ ನಮ್ಮ ಒಂದು ಉದ್ದೇಶ.
ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿ ಆದ ಶ್ರೀಯುತ ನರೇಂದ್ರ ಮೋದಿಜಿಯವರಿಗೆ ಎಪ್ಪತ್ತೈದನೇ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತು ಇಡೀ ಪ್ರಪಂಚವೇ ಕಂಡಂತಹ ಅದ್ಭುತವಾದ ಒಂದು ಪ್ರಧಾನಮಂತ್ರಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಜಿಯವರು. ಮೊದಲು ವಾಜಪೇಯಿಯವರು, ಆಮೇಲೆ ಅವ್ರ ನಂತರ ಎಲ್ ಕೆ ಅಡ್ವಾಣಿಯವರು ನಮ್ಮ ಪಕ್ಷವನ್ನು ಮುಂದುವರಿಸಿದರು. ಅದರ ನಂತರ ನಮ್ಮ ನರೇಂದ್ರ ಮೋದಿಜಿಯವರು ಎಷ್ಟು ತಮ್ಮ ಕೆಲಸ ಕಾರ್ಯಗಳನ್ನು ಹಗಲು ರಾತ್ರಿ ದಿನದ ಹದಿನೆಂಟು ಹತ್ತೊಂಬತ್ತು ತಾಸು ಈ ಪಕ್ಷಕ್ಕಾಗಿ, ಈ ದೇಶಕ್ಕಾಗಿ ಎಷ್ಟು ಶ್ರಮಿಸ್ತಾ ಇದ್ದಾರಲ್ಲ, ಅವರಿಗೆ ಎಲ್ಲರ ಪರವಾಗಿ, ನಮ್ಮ ದುರ್ಗಮ್ಮ ದೇವಿಯ ಪರವಾಗಿ, ಎಲ್ಲ ಎಲ್ಲ ದೇವರು ದೇವತೆಗಳ ಪರವಾಗಿ ಅವರಿಗೆ ಆರೋಗ್ಯ ಆರೋಗ್ಯ ಆಯುಷ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಮತ್ತು ನಮ್ಮ ದೇಶ ಇಂಥ ಒಂದು ಮಕ್ಕಳನ್ನು, ಮಗನನ್ನು ಪಡ ಕೊಟ್ಟಂಥ, ನಮ್ಮ ಭಾರತ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಂಥ ನರೇಂದ್ರ ಮೋದಿಜಿಯವರ ತಂದೆ ತಾಯಿಗಳಿಗೆ ಇಡೀ ಭಾರತೀಯ ನಲವತ್ತು ನೂರ ನಲವತ್ತು ಕೋಟಿಯ ಜನತೆಯು ಕೂಡ ಅವರಿಗೆ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳುತ್ತಾ, ದೇವರ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.